Good evening friends, welcome back to your channel Sneha Sangama. Varamahalakshmi ಹಬ್ಬಕ್ಕೆ ಮುಖ್ಯವಾಗಿ ಮೂಲಭೂತವಾಗಿ ಏನೇನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಪೂಜೆ ಸರಾಗವಾಗಿ ಸಾಂಗವಾಗಿ ನಡಿಬೇಕು ಅಂತಂದರೆ ಏನೇನು ಬೇಕು, ನಮಗೆ ವೈಭವವಾಗಿ ಮಾಡ್ತೀವೋ ಇಲ್ವೋ, ಆದರೆ ಶಾಸ್ತ್ರೋಕ್ತವಾಗಿ ಭಕ್ತಿ ಪುರಸ್ಸರವಾಗಿ ಮತ್ತು ಯಾವುದೇ ಲೋಪದೋಷಗಳಿಲ್ಲದಂತೆ ಪೂಜೆಯನ್ನು ಮಾಡಬೇಕಲ್ವ. ಅದಕ್ಕೆ ಮುಖ್ಯವಾಗಿ ಏನೇನನ್ನು ಸಿದ್ಧಪಡಿಸ್ಕೊಂಡ್ರೆ ನಾವು ಸಾಂಗವಾಗಿ ಪೂಜೆಯನ್ನು ನೆರವೇರಿಸ್ಬೋದು ಅಂತ ಹೇಳಿ ಈ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಬನ್ನಿ ನೋಡೋಣ ಏನೇನು ನಾನೇನೇನು ಸಿದ್ಧತೆ ಮಾಡ್ಕೊಳ್ತೀನಿ ಅಂತ ಹೇಳಿ. ಕಳಶಕ್ಕೆ ಯಾವ ಯಾವ ವಸ್ತುಗಳನ್ನು ಹಾಕಿ ಕಳಶವನ್ನು ಸಿದ್ಧಪಡಿಸ್ಕೊಳ್ಬೇಕು ಅಂತ ಹೇಳಿ ಈಗಾಗಲೇ ನಾನು ಒಂದು ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ಈ ರೀತಿಯಲ್ಲಿ ಒಂದು ಕಳಶವನ್ನು ಸಿದ್ಧ ಮಾಡ್ಕೊಳ್ಬೇಕಾಗತ್ತೆ. ಕಳಶವನ್ನು ಸಿದ್ಧ ಮಾಡ್ಕೊಂಡ ನಂತರ ಮುಖ್ಯವಾಗಿ ಬೇಕಾಗಿರೋದು ನಮಗೆ ಒಂದು ಪೀಠ. ಪೀಠದ ಮೇಲೆ ನಾವು ಅಕ್ಕಿ ಹಿಟ್ಟಿನಿಂದ, ಪೀಠದ ಮೇಲೆ ಯಾವುದೇ ಕಾರಣಕ್ಕೂ ರಂಗೋಲಿನಿಂದ ಹಾಕಬಾರ್ದು, ಅಕ್ಕಿ ಹಿಟ್ಟಿನಿಂದ ಒಂದು ಅಷ್ಟದಳ ಪದ್ಮವನ್ನು, ಪೀಠದ ಮೇಲೆ ಅಷ್ಟದಳ ಪದ್ಮವನ್ನು ಬರೆದು ಅದರ ಮೇಲೆ ನಾವು ಏನು ಒಂದು ಬೆಳ್ಳಿ ಅಥವಾ ನಮ್ಮಲ್ಲಿ ಯಾವ ಒಂದು ತಟ್ಟೆ ಇರುತ್ತೆ, ಆದಷ್ಟು ಸ್ಟೀಲ್ ತಟ್ಟೆಯನ್ನು ಅವಾಯ್ಡ್ ಮಾಡಿ. ಸ್ಟೀಲ್ ಅಂದರೆ ಕಬ್ಬಣ ಅಲ್ವಾ, ಸೊ ಕಬ್ಬಣದ ಮೇಲೆ ಬೇಡ. ಬೆಳ್ಳಿ ಇದ್ದರೆ ಬೆಳ್ಳಿ, ಇಲ್ಲ ಅಂತಂದರೆ ಹಿತ್ತಾಳೆ ಅಥವಾ ತಾಮ್ರದ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಒಂದು ಏನು ಹೇಳ್ತಾರೆ ತಲೆ ಪೂರ್ತಿ ಸಂಪೂರ್ಣವಾಗಿರುವಂತಹ ಒಂದು ಸೇರು ಅಕ್ಕಿಯನ್ನು ಒಂದು ತಟ್ಟೆಗೆ ಹಾಕಿ ಅದರ ಮೇಲೆ ನಾವು ಓಂಕಾರ ಬರಿತೀವ, ಶ್ರೀಕಾರ ಬರಿತೀವ, ಸ್ವಸ್ತಿಕ್ ಬರಿತೀವ, ಎಲ್ಲವನ್ನು ಕೂಡ ಬರ್ಕೊಂಡು ಅದರ ಮೇಲೆ ನಾವು ಕಳಶವನ್ನು ಸ್ಥಾಪನೆ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ಈ ಥರ ಶ್ರೀಮ್ ಅಂತ ಹೇಳಿ ಬರೆದು ಅದ್ರ ಮೇಲೆ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಡ್ತಾ ಇದ್ದೀನಿ. ಇದರಲ್ಲಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಬರ್ತಿರೋದ್ರ ಜೊತೆ ಜೊತೆಗೇ ಎಲ್ಲ ಬೀಜಾಕ್ಷರಗಳು, ಶಕ್ತಿಶಾಲಿಯಾದಂತಹ ಬೀಜಾಕ್ಷರಗಳು ಸಹ ಇದ್ದಾವೆ. ಹಾಗಾಗಿ ಇದು ಎಲ್ಲ ಸಾಮಾನ್ಯವಾಗಿ ನಿಮಗೆ ವ್ರತದ ಪುಸ್ತಕಗಳಲ್ಲಿ ಈ ರೀತಿ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇರುತ್ತೆ. ಎಕ್ಸ್ಟ್ರಾ ಬುಕ್ನಲ್ಲಿ ನೀವು ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ಎಲ್ಲ ಬೀಜಾಕ್ಷರ ಸಹಿತವಾದಂತಹ ಅಷ್ಟಲಕ್ಷ್ಮಿ ಯಂತ್ರದ ಮೇಲೇ ನಿಮ್ಮ ಕಳಶವನ್ನು ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಲ್ಲಿ ರೆಡಿ ಮಾಡಿಕೊಂಡು ಅದರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅದರ ಮೇಲೆ ನಾವು ಈ ರೀತಿಯಲ್ಲಿ ಕಳಶವನ್ನು ಇಟ್ಟು ಕಳಶವನ್ನು ಇಟ್ಟು ಅದಕ್ಕೆ ವೀಳ್ಯದೆಲೆ ಮತ್ತು ಏನು ಮಾವಿನ ಎಲೆ ಎಲ್ಲ ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಕಳಶ ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ಮತ್ತು ಮುಖ್ಯವಾಗಿ ನಮಗೆ ಪೂಜೆಗೆ ಬೇಕಾದಂತಹ ಸಾಮಗ್ರಿಗಳೇನು ಅಂತ ನೋಡೋದಾದರೆ ಮುಖ್ಯವಾಗಿ ಅರಿಶಿನ ಬೇಕು, ಕುಂಕುಮ ಬೇಕು, ಅಕ್ಷತೆ ಬೇಕು, ಮತ್ತು ಇದೆಲ್ಲ ನಾನು ಹೇಳಿದ್ನಲ್ವ ಒಂದು ಏನು ಕಳಶದಲ್ಲಿ ಹಾಕುವಂಥ ಸಾಮಗ್ರಿಗಳು. ಇವು ಹೆಚ್ಚಿನದಾಗಿದ್ದಾಗ ಅದನ್ನು ಲಕ್ಷ್ಮಿಯ ಕಳಶದ ಸಮೀಪದಲ್ಲಿ ಇಟ್ಟರೂ ಕೂಡ ಲಕ್ಷ್ಮಿಗೆ ತುಂಬ ಸಂತೋಷವಾಗುತ್ತೆ. ಮತ್ತು ಮುಖ್ಯವಾಗಿ ಮನೆಯನ್ನು ಸುವಾಸನೆಯಿಂದ ಇಟ್ಕೊಳ್ಬೇಕು. ಹಾಗಾಗಿ ಲಕ್ಷ್ಮೀ ಪೂಜೆಯಲ್ಲಿ ಖಂಡಿತವಾಗ್ಲೂ ಕೂಡ ಧೂಪವನ್ನು ನಾವು ಮನೆಗೆ ಹಾಕಲೇಬೇಕು ಫ್ರೆಂಡ್ಸ್.
ಮತ್ತು ಪೂಜೆಗೋಸ್ಕರ ನೋಡಿ ಗಂಧದ ಕೊರಡು, ಗಂಧವನ್ನು ತೇದು ತಾಯಿಗೆ ಸಮರ್ಪಣೆ ಮಾಡಿದ್ರೆ ತುಂಬ ಸಂತೋಷ ಪಡ್ತಾಳೆ ತಾಯಿ. ಮತ್ತು ಒಂದೇನು ಗಂಧದ ಕಡ್ಡಿ, ಅರಿಶಿನ, ಕುಂಕುಮ, ಮತ್ತು ಮುಖ್ಯವಾಗಿ ಗೆಜ್ಜೆ ವಸ್ತ್ರ ಬೇಕು. ಮತ್ತು ತಾಯಿಗೆ ಮಡ್ಲು ತುಂಬೋದಕ್ಕೋಸ್ಕರ ಒಂದೇನು ಈ ರೀತಿಯಲ್ಲಿ ಬಾಗಿನದ ಸಾಮಗ್ರಿ ಬೇಕು. ಮತ್ತು ಇಲ್ಲಿ ನಾನು ಅರ್ಶಿಣದ ಕೊಂಬನ್ನು ಇಟ್ಕೊಂಡಿದ್ದೀನಿ. ಅರ್ಶಿಣದ ಕೊಂಬಿಂದ ಹಳದಿ ದಾರವನ್ನು ಮಾಡಿಕೊಂಡು ಅರ್ಶಿಣದ ಕೊಂಬನ್ನು ಕಟ್ಟಿ ತಾಯಿಗೆ ಮಾಂಗಲ್ಯ ಧಾರಣೆಯನ್ನು ಕೂಡ ಮಾಡಬೇಕಾಗತ್ತೆ. ಇಲ್ಲ ನಾವು ಚಿನ್ನದ ಮಾಂಗಲ್ಯವನ್ನೇ ರೆಡಿ ಮಾಡಿಸಿಟ್ಕೊಂಡಿದ್ದೀವಿ ಅಂದರೆ ಅದು ಕೂಡ ಓಕೆ. ಚಿನ್ನದ ಮಾಂಗಲ್ಯ ಸರನಾದರೂ ಹಾಕಿ ಅಥವಾ ಅರ್ಶಿಣದ ಕೊಂಬನ್ನು ಕಟ್ಟಿ ಮಾಂಗಲ್ಯವನ್ನು ಸಿದ್ಧಪಡಿಸ್ಕೊಳ್ಬೇಕಾದ್ರೂ ಹಾಕಿ, ಆದರೆ ಬೇರೆಯವ್ರು ಉಪಯೋಗಿಸಿರೋದು ಆಗಿರಬಾರ್ದು. ಮತ್ತು ಆರತಿಯನ್ನು ಬೆಳಗೋದಕ್ಕೋಸ್ಕರ ಪಂಚಾರತಿ, ಏಕಾರತಿ, ಮತ್ತು ಕೆಂಪು ದೀಪ, ಕೆಂಪು ನೀರನ್ನು ಮಾಡ್ತೀವಲ್ವ ದೃಷ್ಟಿ ತೆಗೆಯೋದಕ್ಕೆ, ಅದಕ್ಕೋಸ್ಕರ ಆರತಿಗಳು, ತುಪ್ಪದ ಬತ್ತಿಗಳು. ಮತ್ತು ನಾನು ಈ ರೀತಿ ಕುಬೇರ ದೀಪಗಳನ್ನು ಕೂಡ ಕಾಮಾಕ್ಷಿ ದೀಪದ ಅಕ್ಕಪಕ್ಕ ಬೆಳಗಿಸ್ತೀನಿ. ಮತ್ತು ತುಳಸಿ ಹತ್ರ ಮರೀದಿರ ದೀಪವನ್ನು ಹಚ್ಚಲೇಬೇಕು, ತುಳಸಿ ದೀಪವನ್ನು ಇಡಬೇಕು. ಮತ್ತು ಆರತಿಯನ್ನು ಮಾಡೋದಕ್ಕೆ ತುಪ್ಪದ ಬತ್ತಿ, ಕರ್ಪೂರ, ಮತ್ತು ತಾಯಿಗೆ ಹಚ್ಕೊಳ್ಳೋದಕ್ಕೆ ಗಂಧ. ಆ ರೀತಿ ಗಂಧವನ್ನು ನಾವು ಗಂಧದ ಕೊರಡಲ್ಲೇ ತೇದು ಸಿದ್ಧಪಡಿಸ್ಕೊಂಡಿದ್ದೀವಿ ಅಂದರೆ ಓಕೆ. ಅದು ನಮ್ಮ ಕೈಲಿ ಆಗಲೇ ಇಲ್ಲ, ನಮ್ಮ ಮನೇಲಿ ಇಲ್ಲ ಅಂತ ಅಂದ ಪಕ್ಷದಲ್ಲಿ ಈ ಗಂಧವನ್ನು ಕೂಡ, ಇದು ಪುಡಿ ರೂಪದಲ್ಲಿರುವಂತಹ ಗಂಧ, ಇದು ಪೇಸ್ಟ್, ಯಾವ್ದಾದ್ರು ಗಂಧವನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಮತ್ತು ಮುಖ್ಯವಾಗಿ ಹೂವು, ಮತ್ತು ಐದು ಥರದ ಹಣ್ಣುಗಳು, ಘಮಘಮಿಸುವಂತಹ ಹೂವುಗಳು, ಯಾವುದು ಕನಕಾಂಬರ ಹೂವು, ದಾಸವಾಳದ ಹೂವು, ಮಲ್ಲಿಗೆ ಹೂವು, ಯಾವುದು ಯಾವ ಹೂವು ಘಮಘಮ ಅಂತ ಹೇಳುತ್ತೆ ಎಲ್ಲ ಹೂವುಗಳನ್ನು ಕೂಡ ನಾವು ತಾಯಿಯ ಪೂಜೆಗೆ ಬಳಸ್ಕೊಳ್ಬೇಕಾಗತ್ತೆ. ಮತ್ತು ಐದು ರೀತಿಯ ಪತ್ರೆಗಳನ್ನು ಕೂಡ್ಸ್ ಕೂಡ, ತುಳಸಿ ಪತ್ರೆ ಇರ್ಬೋದು, ಈ ರೀತಿಯಲ್ಲಿ ಬಿಲ್ ಬಿಲ್ವ ಪತ್ರೆ ಇರಬಹುದು. ಐದು ವಿಧದ ಪತ್ರೆಗಳನ್ನು ಒಂದು ತಾಯಿಯ ಅರ್ಚನೆಗೆ ಬಳಕೆ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ಮುಖ್ಯವಾಗಿ ಲಕ್ಷ್ಮೀ ಪೂಜೆ ಅಂತ ಹೇಳಿದಾಗ ನಾವು ಮನೆ ಮುಂದೆ ಶುಭ್ರವಾಗಿ ಆದಷ್ಟು ಸಗಣಿಯಿಂದ ಸಾರಿಸೋಕ್ಕಾದರೆ ತುಂಬ ಒಳ್ಳೆಯದು, ಸಾರಿಸಿ. ಮತ್ತು ಒಳ್ಳೆ ಒಂದು ಕಮಲದ ಹೂವನ್ನು ಒಳಗೊಂಡಿರುವಂತಹ ರಂಗೋಲಿಯನ್ನು ಬಿಡಿಸಿ ಬಣ್ಣಗಳಿಂದ ಅಲಂಕರಿಸಿ ಬಾಗಿಲಿನಲ್ಲಿ ಹೊಸ್ಲತ್ರ ಎರಡು ದೀಪವನ್ನು ಹಚ್ಚಿಟ್ಟು ತುಳಸಿ ಪೂಜೆಯನ್ನು ಮಾಡಿ, ತುಳಸಿ ಹತ್ರನೂ ದೀಪ ಹಚ್ಚಿಟ್ಟು ಘಮಘಮಿಸುವಂತೆ ಮನೆಯನ್ನು ಶುಭ್ರವಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡೇ ಮಾಡ್ತಾಳೆ. ಮತ್ತು ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸೇ ನೆರವೇರಿಸ್ತಾಳೆ ಫ್ರೆಂಡ್ಸ್. ಇದಲ್ದಲೆ ಲಕ್ಷ್ಮಿಗೆ ನೈವೇದ್ಯವಾಗಿ ಬೇಳೆ ಒಬ್ಬಟ್ಟನ್ನು ಸಮರ್ಪಣೆ ಮಾಡಬಹುದು. ರವೆಯಿಂದ ಮಾಡಿದಂತಹ ಭಕ್ಷ್ಯಗಳು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಕೇಸರಿ ಬಾತು, ಸಜ್ಜಿಗೆಯನ್ನು ಮಾಡಬಹುದು. ಮತ್ತು ಗುಡಾನ್ನ ಪ್ರೀತಳಾಗಿರೋದ್ರಿಂದ ನಾವು ಬೆಲ್ಲದನ್ನವನ್ನು, ಪೊಂಗಲನ್ನು ಮಾಡಿ ಸಮರ್ಪಣೆ ಮಾಡ್ಬೋದು. ಪಾಯಸ ಪಾಯಸನ ಪ್ರಿಯ ಕೂಡ ಹೌದಾಗಿರೋದ್ರಿಂದ ಪಾಯಸವನ್ನು ಕೂಡ ಸಮರ್ಪಣೆ ಮಾಡಬಹುದು. ಹೀಗೆ ನೀವೆಷ್ಟು ದಿನ ಮಾತೆ ಮಹಾಲಕ್ಷ್ಮಿಯನ್ನು ಮನೇಲಿ ಇರಿಸ್ಕೊಳ್ತೀರಿ ಅಷ್ಟು ದಿನ ಆಕೆಗೆ ಒಂದೊಂದು ಸಮಯಕ್ಕೂ ಈಗ ಕೋಸಂಬರಿ ಮತ್ತು ಪಾನಕ ಅಂತ ಅಂತೂ ಕಡ್ಡಾಯವಾಗಿ ಮಾಡಲೇಬೇಕು ಲಕ್ಷ್ಮೀ ಪೂಜೆಯಲ್ಲಿ. ಮತ್ತು ಏನು ನಮ್ಮ ಕೈಲಿ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಮುತ್ತೈದೆಯರನ್ನು ಕರೆಸಿ ಅವರಿಗೆ ಒಂದು ಏನು ನಮ್ಮಿಂದ ಏನು ಸಾಧ್ಯ ಆಗುತ್ತೆ, ವೀಳ್ಯದೆಲೆ, ಅಡಿಕೆ ಮತ್ತು ಹಣ್ಣುಗಳು, ಬ್ಲೌಸ್ ಪೀಸ್ ಆದರೆ ಅವರು ತೊಟ್ಕೊಳ್ಳೋಕೆ ಆಗಬೇಕು, ಉಪಯೋಗ ಆಗಬೇಕು, ಆ ರೀತಿಯಲ್ಲಿ ಬ್ಲೌಸ್ ಪೀಸ್ ಇಡ್ಬೋದು. ಅಥವಾ ಇಲ್ಲ ಬೇಡ, ಉಪಯೋಗಕ್ಕಾಗೋವಂಥ ಒಂದು ತೆಂಗಿನಕಾಯಿ ಕೊಡೋಣ ಅಂತ ಹೇಳಿ ಫಲದಾನವನ್ನು ಕೂಡ ಕೊಡಬಹುದು. ಈ ರೀತಿಯಲ್ಲಿ ನಮಗೆ ತಾಯಿ ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾಳೋ ಅಷ್ಟು ನಾವು ಮುಖ ಮುತ್ತೈದೆಯರನ್ನು ಕರೆದು ಅವರನ್ನು ಗೌರವದಿಂದ ಅವ್ರಿಗೆ ಏನು ಅರಿಶಿಣವನ್ನು ಹಚ್ಚಿ ಹೂವನ್ನು ಮುಡಿಸಿ ಅವರನ್ನೇ ಲಕ್ಷ್ಮೀ ಸ್ವರೂಪರು ಅಂತ ಹೇಳಿ ಭಾವಿಸ್ಕೊಂಡು ನಾವೆಲ್ಲ ಒಂದು ಅವ್ರಿಗೆ ಬಾಗಿನವನ್ನು ಸಮರ್ಪಣೆ ಮಾಡಿದ್ರೆ, ಅಂದರೆ ಕೊಟ್ಟರೆ ಅವ್ರಿಗೆ ಏನು ಅಲ್ಲೇ ಕುಡಿಯೋದಕ್ಕೆ ಪಾನಕ ಎಲ್ಲವನ್ನು ಕೊ ಯಾಕೆಂತಂದರೆ ಅವ್ರು ಬಂದಿರೋರೇ ಲಕ್ಷ್ಮಿ ಅಂತ ಹೇಳಿ ಭಾವಿಸಿ ನಾವು ಅವ್ರಿಗೆ ನಾವು ಅರಿಶಿನ ಕುಂಕುಮವನ್ನು ಕೊಡಬೇಕಾಗುತ್ತೆ. ಬಳೆಯನ್ನು ಕೂಡ ಕೊಡಿ. ಇದೆಲ್ಲವನ್ನು ಕೊಟ್ಟು ಕೊಡೋದ್ರಿಂದ ನಮ್ಮ ಪೂಜೆ ಒಂದು ಉತ್ತಮವಾದ ರೀತಿಯಲ್ಲಿ ಆಗುತ್ತೆ. ಮತ್ತು ನೀವು ಅಂದ್ಕೊಳ್ಬೋದು, ನಮ್ಮ ಹತ್ರ ಇದಿಷ್ಟೆಲ್ಲ ವಸ್ತುಗಳೆಲ್ಲ ಇಲ್ಲ, ಏನು ಮಾಡೋದು ಅಂತ ಹೇಳಿದಾಗ, ಕಳಶಕ್ಕೆ ಅದೆಲ್ಲ ವಸ್ತುಗಳಿಲ್ಲ ಅಂತಂದರೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ಹೂವು ಒಂದು ಬಟ್ಲಡಿಕೆ ಹಾಕಿನೂ ಕಳಶ ಸ್ಥಾಪನೆ ಮಾಡ್ಕೋಬೋದು, ಏನೂ ತಪ್ಪಿಲ್ಲ. ಮತ್ತು ಪ ದೀಪಗಳು ಬೆಳ್ಳಿ ದೀಪನೇ ಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವ ದೀಪ ಇರುತ್ತೆ, ಕೊನೆಗೆ ಹಣತೆಯನ್ನು ಹಚ್ಚಿದ್ರೂ ಕೂಡ ತಾಯಿ ಏನೂ ಬೇಸರ ಮಾಡ್ಕೊಳ್ಳೋದಿಲ್ಲ. ಮುಖ್ಯವಾಗಿ ಲಕ್ಷ್ಮೀ ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥ ಅಂಶಗಳು ಅಂದರೆ ಶುಚಿತ್ವ. ಮನೆ ಯಾವುದೇ ಕಾರಣಕ್ಕೂ ಕೆಟ್ಟ ವಾಸನೆ ಬರ್ತಾ ಇರಬಾರ್ದು, ಶುಚಿಯಾಗಿರಬೇಕು. ಒರೆಸುವಂತಹ ನೀರಿಗೆ ಸ್ವಲ್ಪ ಗಂಜಲ, ಅರಿಶಿಣ, ಒಂದಿಷ್ಟು ಕಲ್ಲುಪ್ಪು, ಇಷ್ಟು ವಸ್ತುಗಳನ್ನು ಹಾಕ್ಕೊಂಡು ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಮತ್ತು ಮನೆಯನ್ನು ಶುಭ್ರಗೊಳಿಸ್ಕೊಂಡಾಯಿತು. ಈಗ ನಾವು ತುಂಬ ಗ್ರ್ಯಾಂಡಾಗಿ ಲಕ್ಷ್ಮಿಯನ್ನು ಕೂರಿಸ್ತೀವಿ ಅಂದಾಗ ಸ್ಟೆಪ್ಗಳನ್ನ ಮಾಡ್ಕೊಳ್ತಾರಲ್ವ, ಕೆಲವರು ಎರಡು ಸ್ಟೆಪ್, ಕೆಲವರು ಮೂರು ಸ್ಟೆಪ್ ಎಲ್ಲ ಮಾಡ್ಕೊಳ್ತಾರೆ. ಟೇಬಲ್ಗಳನ್ನೆಲ್ಲ ಜೋಡಿಸ್ಬಿಟ್ಟು ಆದಷ್ಟು ಆ ಟೇಬಲ್ಗಳನ್ನ ಟೇಬಲ್ಗಳಂದಾಗ ನಾವು ಊಟ ತಿಂಡಿ ಎಲ್ಲ ಕೊಡೋದಕ್ಕೆಲ್ಲ ಅದನ್ನು ಬಳಕೆ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಅದನ್ನು ತುಂಬ ಏನು ಆ ಗಂಜಲ ಎಲ್ಲ ಹಾಕಿ ನಾವು ಸಿದ್ಧಪಡಿಸ್ಕೊಂಡಿರ್ತೀವಿ ನೀರು, ಆ ನೀರಿನಲ್ಲಿ ಶುಭ್ರವಾಗಿ ಒರೆಸಿ ಅದು ಶುದ್ಧವಾಗಿದೆ ಅಂತ ಹೇಳಿ ನಮಗೆ ಅನ್ನಿಸ್ಬೇಕು, ಆ ರೀತಿ ಶುಭ್ರಗೊಳಿಸ್ಕೊಳ್ಬೇಕು. ಮತ್ತು ಟೇಬಲ್ ಅರೇಂಜ್ಮೆಂಟು ಅಷ್ಟೇ, ಮನಸ್ಸಿಗೆ ಬಂದಂಗೆಲ್ಲ ಮಾಡೋದು ಬೇಡ. ದೇವರು ಕೂತಿರೋದ್ರಿಂದ ದೇವರು ಲಾಭಸ್ಥಾನದಲ್ಲಿ ಕೂತಿರೋ ಹಾಗೆ ನೋಡ್ಕೊಳ್ಬೇಕು. ಈಗ ನೀವು ಮೂರು ಸ್ಟೆಪ್ ಮಾಡ್ತೀರಾ ಅಂತಂದರೆ, ಈಗ ಮೊದಲನೇ ಸ್ಟೆಪ್ಪಲ್ಲಿ ಕಳಶ ದೇವರು ಕೂತಿದ್ದಾರೆ ಅಂತಂದರೆ ಇನ್ನು ಮುಂದಕ್ಕೆ ಎರಡು ಸ್ಟೆಪ್ ಮಾಡ್ಕೋಬೋದು. ಲಾಭ ನಷ್ಟ ಲಾಭ ಈ ರೀತಿ ನಿಮಗೆ ಲೆಕ್ಕಾಚಾರ ಗೊತ್ತಿರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಆ ರೀತಿ ಲಾಭ ಸ್ಥಾನದಲ್ಲಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು. ಮತ್ತು ಮುಖ್ಯವಾಗಿ ಲಕ್ಷ್ಮೀನಾರಾಯಣ ಸಮೇತ ಅಂದರೆ ನಾರಾಯಣ ಸಮೇತವಾಗಿರುವಂತಹ ಮಹಾಲಕ್ಷ್ಮಿಯ ಬಿಂಬವನ್ನು, ಫೋಟೋವನ್ನು ಪೂಜೆಗೆ ಬಳಸ್ಕೊಳ್ಬೇಕು. ಮತ್ತು ಕಳಶಕ್ಕೆ ಆಹ್ವಾನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಮ ನಾರಾಯಣ ಸಮೇತವಾಗಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿ ಪೂಜೆ ಮಾಡಬೇಕು. ತಾಯಿ ಒಬ್ಬರೇ ಬರೋದಿಲ್ಲ, ಮಹಾ ಮಹಾವಿಷ್ಣು ಬಂದರೆ ಮಾತ್ರನೇ ಅವರು ಬರ್ತಾರೆ. ಮತ್ತು ಅವರಿಬ್ಬರು ಕೃಪಾ ಕಟಾಕ್ಷ ಇದ್ದರೆ ಮಾತ್ರನೇ ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗಾಗಿ ಕೇವಲ ಲಕ್ಷ್ಮೀ ಪೂಜೆ ಅನ್ಕೋಬೇಡಿ, ಇದು ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿಯ ಪೂಜೆ ಆಗಿರುತ್ತೆ. ಹಾಗಾಗಿ ಇಬ್ಬರನ್ನೂ ಕೂಡ ಆಹ್ವಾನ ಮಾಡಿ ಪೂಜೆಯನ್ನು ಮಾಡಬೇಕು. ಮುಖ್ಯವಾಗಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಜೋರಾಗಿ ಕಿರ್ಚಾಡೋದು, ಗಲಾಟೆ ಮಾಡೋವಂಥದ್ದು, ಮತ್ತು ಘಾಟನ್ನು ಒಗ್ಗರಣೆ ಮಾಡು ಒಗ್ಗರಣೆ ಹಾಕಿ ಗ ಮನೆಯಲ್ಲಿ ಘಾಟ್ ಎಬ್ಬಿಸೋದು, ಇದೆಲ್ಲ ಏನೂ ಮಾಡಬಾರ್ದು. ಮನೆಯಲ್ಲಿ ಶಾಂತವಾದಂತಹ ವಾತಾವರಣ ಇರೋ ಹಾಗೆ ನೋಡ್ಕೊಳ್ಬೇಕು, ಸಮಾಧಾನವಾಗಿರಬೇಕು, ನಗ್ನಗ್ತಾ ಇರಬೇಕು. ಅನಾವಶ್ಯಕವಾಗಿ ಟಿ ವಿನಲ್ಲಿ ಫೈಟಿಂಗ್ ಈ ಥರ ಎಲ್ಲ ಬರೋವಂಥದ್ದನ್ನೆಲ್ಲ ಹಾಕಿ ಮತ್ತು ಗೊಳೋ ಅಂತ ಅಳ್ತಾ ಇರೋಂತಹ ಸೀರಿಯಲ್ ಹಾಕಿ ಅದನ್ನೆಲ್ಲ ಹಾಕಿ ಹಾಕೋದು ಬೇಡ. ತಾಯಿ ಅಲ್ಲಿ ಕೂತಿದ್ದಾಗ ಅವರು ಅಲ್ಲಿ ಕೂತಿದ್ದಾರೆ, ಉಪಸ್ಥಿತರಿದ್ದಾರೆ ಅನ್ನೋಂತಹ ಒಂದು ಭಾವನೆ ನಮಗೆ ಖಂಡಿತವಾಗ್ಲೂ ಇರಬೇಕು. ಅಮ್ ಅಲ್ಲಿ ಕಳಶ ಸ್ಥಾಪನೆ ಮಾಡಿದ್ದೀವಿ, ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳಿದ್ರೆ, ಆವಾಹನೆ ಮಾಡಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಲ್ಲಿ ನಮ್ಮ ಭಕ್ತಿಗೆ ಮೆಚ್ಚಿ ತಾಯಿ ಅಲ್ಲಿ ಆವಾಹನೆ ಆಗಿರ್ತಾರೆ. ಅವ್ರನ್ನ ನಿರ್ಲಕ್ಷಿಸಿ ನಾವು ಟಿ ವಿ ನೋಡೋದು, ಮೊಬೈಲ್ ನೋಡೋದು ಇದನ್ನೆಲ್ಲ ಮಾಡಬಾರ್ದು. ಅವ್ರು ಇರೋ ಅಷ್ಟೊತ್ತೂ ಅವರನ್ನು ಪೂಜಿಸೋಣ, ಅವ್ರನ್ನ ಕಣ್ತುಂಬ ತುಂಬಿಕೊಳ್ಳೋಣ, ಅವರ ಒಂದು ಶ್ಲೋಕಗಳನ್ನು ಹೇಳೋಣ, ಸ್ತೋತ್ರಗಳನ್ನು ಮಾಡೋಣ, ಮತ್ತು ಹಾಡುಗಳನ್ನು ಹಾಡೋಣ. ದೇವ್ರ ಜೊತೆ ಇರೋಂತಹ ಸೌಭಾಗ್ಯ ಎಷ್ಟೊತ್ತು ಸಿಗುತ್ತೆ ಹೇಳಿ? ಅವ್ರು ಇರೋ ಅಷ್ಟೊತ್ತು ನಾವು ಅವ್ರು ಆದಷ್ಟು ಅವರ ಒಂದು ಸನ್ನಿಧಾನದಲ್ಲೇ ಸಮೀಪದಲ್ಲೇ ಇರೋದಕ್ಕೆ ಪ್ರಯತ್ನ ಮಾಡೋಣ ಫ್ರೆಂಡ್ಸ್. ಈ ರೀತಿಯಲ್ಲಿ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಚ್ಚು ವೈಭವವಾಗಿ ಮಾಡೋವಂಥದ್ದೇನು ಬೇಡ. ಇಲ್ಲ ನಂಗೆ ವೈಭವವಾಗಿ ಮಾಡಬೇಕು, ನನಗೆ ಮಾಡೋಂತಹ ಶಕ್ತಿನೂ ಇದೆ, ನನಗೆ ಇಷ್ಟನೂ ಇದೆ ಅಂತಂದರೆ ಖಂಡಿತವಾಗ್ಲೂ ವೈಭವವಾಗಿ ಮಾಡಿ. ಆದರೆ ಅಷ್ಟೇ ಶಾಸ್ತ್ರೋಕ್ತವಾಗಿ ಕೂಡ ಮಾಡಬೇಕಾಗತ್ತೆ, ಕೇವಲ ತೋರಿಕೆ ಬೇಡ. ಒಂದು ಕಳಶವನ್ನು ಸ್ಥಾಪನೆ ಮಾಡಿ ಅದ್ರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ನೀವು ಲಕ್ಷ್ಮಿಯ ಬಿಂಬವನ್ನು ಕೂಡ, ಆ ಮುಖವಾಡವನ್ನು ಕೂಡ ಹಾಕ್ಕೊಳ್ಬಹುದು. ಹಾಕ್ಕೊಂಡು ಸೀರೆಯನ್ನು ಉಡಿಸ್ತೀರೋ ಅಥವಾ ಸೀರೆಯನ್ನು ಮುಂದೆ ಇಡ್ತೀರೋ ನೋಡಿ, ನಿಮ್ಮ ಅನುಕೂಲ. ಆದಷ್ಟು ಈ ಕೈ ಕಾಲು ಎಲ್ಲವನ್ನು ಇಟ್ಟು ಪಿನ್ಗಳಿಂದ ಎಲ್ಲ ದಯಮಾಡಿ ಚುಚ್ಚಬೇಡಿ. ಈಗ ಒಂದು ಕಳಶ ಅಂದಾಗ ತೆಂಗಿನಕಾಯಿನಲ್ಲೇ ತೆಂಗಿನಕಾಯಿ ಅಂದಾಗ ಅದನ್ನು ದೇವಿಯ ತಲೆ ಅಂತ ಹೇಳಿ ನಾವು ಭಾವಿಸ್ ಭಾವನೆ ಭಾವಿಸಿ ನಾವು ಆವಾಹನೆ ಮಾಡಿರ್ತೀವಿ. ಆ ತಲೆಗೇನೆ ಮೊಳೆಗಳನ್ನೆಲ್ಲ ಚುಚ್ಚೋದು, ಅದಕ್ಕೆ ಹಾರ ಹಾಕೋದಕ್ಕೆ ಮತ್ತು ಇದಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾಡೋದು, ಇದೆಲ್ಲನೂ ಖಂಡಿತವಾಗ್ಲೂ ಸರಿಯಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಕಳಶಕ್ಕೆ ನಾವು ತುಂಬ ಪ್ರಾಧಾನ್ಯತೆಯನ್ನು ಮತ್ತು ಗೌರವವನ್ನು ಕೊಡಬೇಕಾಗತ್ತೆ. ಹೇಗಂದರೆ ಹಾಗೆಲ್ಲ ಚುಚ್ಚೋದು, ಇದು ಕೈಯೆಲ್ಲ ಇಟ್ಟು ಪಿನ್ಗಳನ್ನೆಲ್ಲ ಹಾಕೋದು, ಇದೆಲ್ಲ ಬೇಡ. ಆದಷ್ಟು ಶಾಸ್ತ್ರೋಕ್ತವಾಗಿ ದೇವರು ಬಂದು ಸಂತೋಷವಾಗಿ ಪೂಜೆ ಸ್ವೀಕರಿಸೋ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡೋಣ. ಮತ್ತು ಮುತ್ತೈದೆಯರನ್ನು ಕ ಕರೆಸಿ ಬಾ ಏನವ್ರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಅವ್ರನ್ನ ಸಂತೋಷಪಡಿಸೋಣ, ನಾವು ಕೂಡ ಸಂತೋಷವನ್ನು ಪಡೋಣ. ಮತ್ತು ಖಂಡಿತವಾಗ್ಲೂ ಆ ಒಂದು ಪೂಜೆಯ ಕೊನೆಯಲ್ಲಿ ಎಲ್ಲರೂ ಕೂಡ ಪೂಜೆಯನ್ನು ಮುಗಿಸ್ಕೊಂಡು ಹೋಗಿದ್ದಾರೆ ಅಂತಂದಾಗ ತಾಯಿಗೆ ಕರ್ಪೂರದ ಆರತಿ ಮಾಡಿ, ಕೆಂಪಾರತಿ ಮಾಡಿ, ಅಮ್ಮನವ್ರಿಗೆ ದೃಷ್ಟಿಯನ್ನು ತೆಗೆದು ಆ ಒಂದು ಕೆಂಪು ನೀರನ್ನು ಬಾಗಿಲಿಗೆ ಮನುಷ್ಯರಿಗೆ ಹಾಕ್ದಂಗೆ ಹಾಕಬಾರ್ದು, ಅದನ್ನು ಒಂದು ಗಿಡಕ್ಕೆ ಹಾಕಿದ್ರೆ ಸಾಕಾಗುತ್ತೆ. ಹಾಗಂತ ತುಳಸಿ ಗಿಡಕ್ಕೆ ಹಾಕಬೇಡಿ. ಮತ್ತು ಲಕ್ಷ್ಮೀ ಪೂಜೆಯಲ್ಲಿ ತುಳಸಿ ಪೂಜೆ ಕೂಡ ತುಂಬ ಮುಖ್ಯ, ಗಂಗೆ ಪೂಜೆ ಮುಖ್ಯ. ಮತ್ತು ತುಳಸಿ ಪೂಜೆ ಮತ್ತು ಗಣೇಶನ ಪೂಜೆಯನ್ನು ಮಾಡಿದ ನಂತರವಷ್ಟೇ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕಾಗತ್ತೆ. ಹಾಗಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ನಾವು ಸಾಂಗೋಪಾಂಗವಾಗಿ ಯಾವುದೇ ವಿಘ್ನವಿಲ್ಲದಂತಹ ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ಅಂತ ಹೇಳಿ ಗಣಪನ ಪೂಜೆಯನ್ನು ಮಾಡಿ, ನಂತರ ಗಂಗೆ ಪೂಜೆ ಮಾಡಿ, ಲಕ್ಷ್ಮೀ ಪೂಜೆಯನ್ನು ಶ್ರೀಮನ್ನಾರಾಯಣ ಸಮೇತರಾದಂತಹ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡಿ ಈ ವರ್ಷ ನಮ್ಮ ಮನೆಗೆ ಮಹಾಲಕ್ಷ್ಮಿಯನ್ನು ಬರ್ಮಾಡಿಕೊಂಡು ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೊಳ್ಳೋಣ. ಮತ್ತು ಪೂಜೆಗೆ ಪ್ರಾರಂಭದಲ್ಲೇ ಸಂಕಲ್ಪ ಮಾಡಬೇಕಾಗತ್ತೆ. ಯಾವ ಒಂದು ಉದ್ದೇಶದಿಂದ ನೀವು ಈ ಪೂಜೆಯನ್ನು ಅಥವಾ ಮಹಾ ವರಮಹಾಲಕ್ಷ್ಮಿಯನ್ನು ಹಬ್ಬ ಅನ್ನೋದಕ್ಕಿಂತನೂ ಕೂಡ ಅದೊಂದು ವ್ರತ. ಈ ವ್ರತವನ್ನು ನಾವು ಯಾವ ಸಂಕಲ್ಪಕ್ಕೋಸ್ಕರ ಸಂಕಲ್ಪದಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿದಾಗ ಅದಕ್ಕೆ ಹೆಚ್ಚು ಶಕ್ತಿ ಇರುತ್ತೆ. ಮತ್ತು ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೂ ಕೂಡ ಅದರಿಂದ ಸಹಾಯ ಆಗುತ್ತೆ. ಮತ್ತು ನಾನು ಹೇಳೋದೇನು ಅಂದರೆ, ನನಗೆ ಅದು ಕೊಡು ಇದು ಕೊಡು ಅಂತ ಎಲ್ಲ ಕೇಳೋದ್ರ ಬದಲು ತಾಯಿ ಮಹಾಲಕ್ಷ್ಮಿ ನೀವು ಯಾವಾಗಲೂ ನಮ್ಮ ಜೊತೆ ಇರಿ, ನೀವು ನೀವು ಮತ್ತು ಶ್ರೀಮನ್ನಾರಾಯಣರು ಯಾವಾಗಲೂ ನಮ್ಮನ್ನೆಲ್ಲಿ ನಿಮ್ಮ ನಮ್ಮ ಮನೆಯಲ್ಲಿ ನೆಲೆಸಿರುವಂತಾಗಲಿ ಅಂತ ಕೇಳ್ಕೊಂಬಿಟ್ರೆ, ಮತ್ತು ನೀವು ಯಾವಾಗಲೂ ನಮಗೆ ಎಲ್ಲ ಒಳಿತುಗಳನ್ನು ಅನುಗ್ರಹಿಸಿ ರಕ್ಷಿಸ್ತಿದ್ರಿ, ನಿಮಗೆ ಧನ್ಯವಾದಗಳು ಅಂತ ಹೇಳಿ ಹೇಳ್ಕೊಂಡಾಗ ನಾವು ಎಲ್ಲ ಒಳಿತುಗಳು ಅಂದಾಗ ನಿಮ್ಗೆಲ್ಲನೂ ಬರುತ್ತೆ, ಹಣನೂ ಬರುತ್ತೆ, ಮನೆಯೂ ಬರುತ್ತೆ, ಕೆಲವು ಉದ್ಯೋಗನೂ ಬರುತ್ತೆ, ಎಲ್ಲನೂ ಕೂಡ ಅದ್ರಲ್ಲಿ ಸೇರಿರುತ್ತೆ. ನಿಮ್ಮ ಮಕ್ಕಳಿಗೆ, ನಿಮ್ಮ ಮ ನಿಮ್ಮ ಒಂದು ಮನೆಯವರಿಗೆ ಎಲ್ಲನೂ ಕೂಡ ಒಳಿತಾಗುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಇಷ್ಟು ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸಿದ್ಧತೆ ಮಾಡ್ಕೊಳ್ಬೇಕಾದಂತಹ ಅಂಶಗಳ ಬಗ್ಗೆ ಹೇಳಿದ್ದೀನಿ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದ್ರು ಸೇರಿಸ್ಕೊಳ್ಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ಸೇರಿಸ್ಕೊಳ್ಳಿ. ಇದು ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನಾದ್ರು ಭಾವಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಅನಿಸಿದ್ರೆ ಈ ಒಂದು ವ್ಲಾಗನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಮತ್ತು ನನ್ನ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವ್ಲಾಗ್ಗೆ ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ಈ ಒಂದು ವ್ಲಾಗನ್ನು ನೀವು ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಶ್ರೀ ಮಹಾಲಕ್ಷ್ಮಿ ತಾಯಿ ನಿಮ್ಮ ಪೂಜೆಗೆ ಒಲಿದು ನಿಮಗೆ ಅಷ್ಟೈಶ್ವರ್ಯಗಳನ್ನು ಕೂಡ ದಯಪಾಲಿಸಿ ನಿಮಗೆ ಎಲ್ಲ ಒಳಿತುಗಳನ್ನು ಕರುಣಿಸಲಿ ಅಂತ ಹೇಳಿ ನಾನು ನಾನು ಕೂಡ ದೇವಿಯಲ್ಲಿ ಪ್ರಾರ್ಥಿಸ್ತಾ ಈ ಒಂದು ವ್ಲಾಗನ್ನು ಮುಕ್ತಾಯ ಮಾಡ್ತಿದ್ದೀನಿ friends. Okay friends, take care. ಹೋಗ್ಬರಲಾ, ಬಾಯ್.